ಮರ್ದ.
ಹಾ.
ತ್ರಾಸ ಆಕೈತಿ, ಜೀವಕ್ಕೆ ತ್ರಾಸ.
ಹೋಗಲ್ಲ, ರಗಡ ಪ್ಯಾಕೆಟ್ ಕೂತ್ ಬರೋ ಹೋಗ್ ಮಗನ.
ಹೆಸರು.
ಹಾ.
ನಿಗರ್ ನಿಂತ ಮುಗುಲಿ.
ಹೆಸರಿಟ್ಟಿ?
ನೀ ಯಾರಿಗ್ ಹುಟ್ಟಿ?
ನಾ ನಮ್ಮ ಅಪ್ಪ ಹುಟ್ಟಿನಿ.
ನೀ ಯಾರಿಗ್ ಹುಟ್ಟಿ?
ಏ, ನಮ್ಮ ಅಪ್ಪ ಹುಟ್ಟಿನೋ.
ಏಯ್!
ಹಾ?
ನೀ ಯಾರಿಗ್ ಹುಟ್ಟಿ?
ಏಯ್, ನಮ್ಮ ಅಪ್ಪ ಅಲ್ಲ ಮಗಳ, ನಿಂಗೆ ಬ್ಯಾರೆ ಅರಿವಿ ಸಿಕ್ಕಿಲ್ಲ, ತಟ್ಟು ಹೊಲ್ಕೊಂಬಂದಿ ಮಗಳ.
ತಾಟಂದಿ ನೀನ್ ಅವ್ನು ಕಟ್ಟಿ ತಿನ್ಸಿ ಬಿಡ್ತೀನಿ.
ಯಾರು ಹೊಲ್ದಾರ ಅವನ?
ಇಲ್ಲ ಅವಲ್ಲ.
ಎಲ್ಲಾವ?
ಚಿಂಗಪಂಗ್ ದೇಶದವ್.
ಎಷ್ಟು ಕೊಟ್ಟು ಮಗಳ?
4,500 ರೂಪಾಯಿ.
ಹೊಲ ಮಗಳ.
ನಿನ್ನೊಂದ್ ಸಟ್ ಬೇಕನ?
ಬ್ಯಾಡಪ್ಪ.
ನನಗೆ ಮತ್ತೆ ಇವರು ಸಟ್ ಹೇಳ್ಯಾರ.
ಯಾರ್, ಲಕ್ಷ್ಮೀನ?
ಲಕ್ಷ್ಮಿ ಮತ್ತ DKD ಜೋ ಯಾರಕ್ಕೆ?
ಪೂಜಾ.
ಪೂಜಾ ಅವರು ಒಂದ್ ಸೆಟ್ ಹೇಳ್ಯಾರ.
ಓ ಹೋ ಹೋ.
ನಾನು ಹಾಕಿನ.
ಎದ್ರಾಗ?
ಫ್ಲಿಪ್ಕಾರ್ಟ್ನಾಗ.
ಓ ಹೋ ಹೋ. ಹೋಲ್ ಬಿಡಪ್ಪ, ಏನೋ ಹಾಡ ಭಾಳ ಚಂದ ಹಾಡ್ತಂತಲ್ಲ.
ಬೈಲಾಡ್ತಾನ ಸರ್.
ಬಾಯ್ಲಿ?
ಹಾ ರೀ.
ಮತ್ತೆ ಇವರೆಲ್ಲ ಎಲ್ಲಿಂದ ಹಾಡತ್ತಾರ?
ಅವರೆಲ್ಲ
ಹ್ಞೂ.
ಮೂಗಿಲ್ ಆಡತ್ತಾರ.
ನೀ ಬಾಯ್ಲಿ ಹಾಡ್ತಿ?
ಬಾಯಿಲ್ ಆಡ್ತಾನ.
ಯಾವ ಹಾಡ್ತಿ?
ಸಿನಿಮಾ ಕಡೆ ಜನಪದ, ತೆಲುಗು, ಮರಾಠಿ, ಲವಣಿ, ಕ್ಯಾ ಪೂಚ್ತೆ ಪೂಚ್.
ಹ್ಞೂ ಹ್ಞೂ.
ಎಲ್ಲ ಗೀಸ್ತಾನ.
ಒಂದ್ ಜನಪದ ಪಟ್ಟ ಅವ್ರ.
ಎಲ್ಲ ಆಡ್ಲ?
ಹಾ.
ಲಸಮ ಆಡ್ಲ?
ಹಾಡ ಹಾಡ.
ಶಟಕಂಡಿ ಲಾಗೈತಿ ನನ್ನ ಮಾರಿ ನೋಡಕ್ಕೆ ಬರುವಲ್ಲಿ.
ಹಾ, ಬಂಗಾರ ಮಾರಿ ಯಾ ನೋಡಾಕ ಬರ್ತಾಳ. ಮಾರಿ ನೋಡ್, ಮಾರಿ ಚುಮ್ನಿ ಡ್ಯಾಬ್ ಆಗೈತಿ.
ಹಾಡೈತದು.
ಮಗನ, ಬೇರೆ ಹಾಡಾಡ.
ಬರದ.
ಹಾ.
ಕೈ ಬಳಿ ಅಳತಾವ.
ಕೈ ಬಳಿ ಅಳ್ತಾವ.
ಹಾ.
ಕಣ್ಣಿನ ಪಳ ಪಳ ನಗ್ತಾವ ನಾವ. ಆ ಮಗನ, ಪುನೀತ್ ರಾಜ್ಕುಮಾರ್ ಹಾಡ ಹಾಡ.
ಪುನೀತ್ ರಾಜ್ಕುಮಾರ್ದ.
ಹಾ.
ತ್ರಾಸ ಆಕೈತಿ, ಜೀವಕ್ಕೆ ತ್ರಾಸ.
ಹೋಗಲ್ಲ, ರಗಡ ಪ್ಯಾಕೆಟ್ ಕೂತ್ ಬರೋ ಹೋಗ್ ಮಗನ.
ಹಾಡಿತು.
ಹೋಲ್ ಬಿಡಪ್ಪ, ಏನು ನಾಟಕ ಕತ್ತಿ ಬರ್ತಿ, ದೇಶ ಕತ್ತಿ ಬರ್ತಿ?
ಮೂರ್ ಬರ್ಲಿ ಸರ.
ಮೂರ?
ಹಾ ರೀ.
ಮೊದಲೇ ನಾಟಕ ಹೆಸರೇನಿಟ್ಟಿ?
ಮೊದ್ಲೇ ನಾಟಕ ಹೆಸರು.
ಹಾ.
ನಿಗರ್ ನಿಂತ ಮುಗುಲಿ.
ಹಾ, ಹಾ. ಎರಡನೇ ನಾಟಕ ಹೆಸರ?
ಜೋತ್ ಬಿದ್ದ ಹಾವು.
ಏ ಮಗನ, ಮುಗುಲ್ ಇರ್ತೈತಿ, ಹಾವು ಜೋತಾಡ್ತೈತ ಎಲ್ಲಿ ಅವ್ಲೆ ಮಗನ?
ನಾಟಕ ನೀ ಬರ್ದು, ನಾ ಬರ್ದು.
ಏನಾರ?
ಕೇಳ್ದ ಅಷ್ಟ ಮಾಡ.
ಹೋಲ್ ಬಿಡು, ಮೂರನೇ ನಾಟಕ ಹೆಸರೇನಿಟ್ಟಿ?
ಬ್ಯಾಡ ಬಿಡ್ ಸರ್.
ಯಾಕ?
ಬೇಜಾರ್ ಹಾಕಿರಿ.
ಏ, ಇಲ್ಲಪ್ಪ, ಮೂರನೇ ನಾಟಕ ಹೆಸರೇನಿಟ್ಟಿ ಹೇಳ.
ಗುರುಗಳು ಯಾಕ್ರಿ ಬ್ಯಾಡ್ರಿ?
ಇಲ್ಲ ಹೇಳು, ಕಷ್ಟಪಟ್ಟು ಕತ್ತಿ ಬರ್ದವ್, ನೀ ಏನ್ ಹೆಸರಿಟ್ಟಿ?
ನೀ ಯಾರಿಗ್ ಹುಟ್ಟಿ?
ನಾ ನಮ್ಮ ಅಪ್ಪ ಹುಟ್ಟಿನಿ.
ನೀ ಯಾರಿಗ್ ಹುಟ್ಟಿ?
ಏ, ನಮ್ಮ ಅಪ್ಪ ಹುಟ್ಟಿನೋ.
ಏಯ್!
ಹಾ?
ನೀ ಯಾರಿಗ್ ಹುಟ್ಟಿ?
ಏಯ್, ನಮ್ಮ ಅಪ್ಪ ಹುಟ್ಟಿನ ಮಗನ.
ನಾವ್ ಮಿಂಡ್ರಿಗಿ ಹುಟ್ಟಿವಲ್ಲ, ನಾವು ನಮ್ಮ ಅಪ್ಪ ಹುಟ್ಟಿವಿ.
ಹ್ಮ್.
ಆದ್ರೂ ನೀ ಯಾರಿಗ್ ಹುಟ್ಟಿ?
ಇದೇನು ಮಗಲಟ್ಟಿ?
ನಿನ್ಗಂದ್ರಲೆಟ್ಟಿ.
ಹೋಲ್ ಬಿಡು, ವಿಷ್ಣುವರ್ಧನ್ ಅವ್ರದ್ದು ಸಿನಿಮಾ ಡೈಲಾಗ್ ಹೇಳ್ತೀನಿ, ಮಾಡ್ತಿ?
ಹಾ.
ವಿಷ್ಣುವರ್ಧನ್ ಅವ್ರು ಅಭಿನಯ ಮಾಡಿದಂತ ಸಿನಿಮಾ ಹೆಸರು ಕದಂಬ.
ಯಾಕಂಬ?
ಕದಂಬ.
ಹಾ.
ಹಾ, ನಾ ಹೆಂಗ್ ಡೈಲಾಗ್ ಹೇಳ್ತೀನಿ ಹಂಗೆ ಹೇಳ. ಈ ಕೈ.
ನಿಂತ.
Dialogue, dialogue. ಈ ಕೈ.
ಎಡಗೈ.
ಡೈಲಾಗ್ ಹೇಳ ಹೋ ಮಗಳ. ಈ ಕೈ ಕರ್ನಾಟಕದ ಆಸ್ತಿ.
ಹಾ, ಈಚೆ ಕಡೆ ಮಹಾರಾಷ್ಟ್ರದಲ್ಲ.
ಅಲ್ಲ ಮಗಳ, ಹೋಲ್ ಬಿಡಪ್ಪ. ಈಗ ನಾಳೆ 10 ಗಂಟೆಗೆ ಸಾಲಿಗೆ ಬರ್ಬೇಕು ನೀ.
ಬರೋದಿಲ್ಲ.
ಏ ಮಗನ, ನಾಳೆ ಸಾಲಾಗ ಇನ್ಸ್ಪೆಕ್ಷನ್ ಐತ್ ಮಗನ.
ಇನ್ಸ್ಪೆಕ್ಟ್ರ.
ಹಾ, ಏ ಸಾಲಿ ಚೆಕ್ ಮಾಡಕ್ ಬರ್ತಾರ ಮಗನ.
ಯಾಕ?
ನಾ ಹೆಂಗ್ ಕಲ್ಸೀನಿ, ನೀ ಹೆಂಗ್ ಕಲ್ತಿ?
ಓ, ನೀ ಹೆಂಗ್ ಕಲ್ಸಿ, ನಾ ಹೆಂಗ್ ಕಲ್ತ ಚೆಕ್ ಮಾಡಕ್ ಬರ್ತಾರ.
ಹಾ.
ಮತ್ತ ಅವ್ರ ಕಲ್ತಾರ?
ಅವರು MA.
MA?
Degree, degree.
ಹಾಲಿನ ಡಿಗ್ರಿ.
ಉನ್ನತ ಪದವಿ.
ಓ, ಅಡಗಳ ಎಮ್ಗಳು ಹತ್ರ ತಲೋನಿ ಅದು.
ಉಣ್ಣಲ್ಲ ಮಗನ. ನೀನು ಒಂದ್ಸರಿ ಜೋರಾದ ಚಪ್ಪಾಳೆ ಸ್ನೇಹಿತರೆ ನಮ್ಮ ಹಾಸ್ಯ ಕಲಾವಿದರಿಗೆ. ಮತ್ತೆ ಜನಪದ ಗೀತೆಗಳ ಸುರಿಮಳೆನ ಸುರಿಸೋಣ ಅಂತ ಹೇಳ್ತಾ ಬಾಗಲಕೋಟೆ ಬಸ್ ಸ್ಟ್ಯಾಂಡ್ನಾಗ.
ಹಾ, ಕೊಡ್ರಿ ಓ ದೋಸ್ತ. ಚಪ್ಪ ನಿಮ್ಮ ಮಾಮ ಬಂದಾಗ ಏನು ನಿಮ್ಮ ತಿಂಡಿ? ಹಾ ಹಾ ಹಾ, ಏನ್ ಚಂದ ಜಾಡಿಸಿದ್ರಿ ಅಕ್ಕೋರ. ಸರ, ನೀವು ಶುರು ಮಾಡ್ತೀರೇನ್ರಿ?
ಊಟ ಮಾಡಿಲ್ಲ.
ಊಟ ನಿನ್ ಬಿಟ್ಟು ಹೆಂಗ್ ಮಾಡ್ಲಿ ಒಳ್ಳೆ?
ಹೊಡಿ ಏನದ?
ಶಾವ್ಗೆ ಮಜ್ಜಿಗೆ.
ಹಾಲ್ನಾಗ ಉಣ್ಣೋದು ಆಗೋಲ್, ಶಾವಿಗೆನ ಮಜ್ಜಿಗ್ಯಾಗ ಎಲ್ಲ ಉಂತೀವಮ್ಮ. ಓಕೆ, thank you. ಬರ್ಲಿ ಒಂದ್ಸರಿ ಜೋರ ಚಪ್ಪಾಳೆ. ಅಣ್ಣ, ದಯವಿಟ್ಟು ಬಾಕ್ಸ್, ದಯವಿಟ್ಟು ಕೈ ಮುಗಿದು ಕೇಳ್ತೀನಿ ಅಣ್ಣ. ಬೇಕಾದ್ರೆ ನಾನ ಕೆಳಗೆ ಬಂದು ಕೈ ಮುಗಿದ್ರೆ ಮುಗಿತೀನಿ, ಬಾಕ್ಸ್ ಬಿಟ್ಟು ಸರಿ ರೀ. ಅರ್ಥ ಮಾಡ್ಕೋರಿ, ಮುಂದೆ ಸೌಂಡ್ ಹೋಗಲ್ಲ ಒಂದೇದ್ದು. ಅಲ್ಲ, ಬಾಕ್ಸ್ ಬಿಲ್ಲಿ ಒಡಿಲಿ, ಮಾಲಕ ಸಾವುಕಾರದನ್ನ ನಾಳೆ ಹೊಸ ತರ್ತಾನ. ನಿಮ್ಮ ಜೀವಕ್ಕೆ ಧಕ್ಕೆ ಆದ್ರೆ ನಿಮ್ಮ ಜೀವ ಯಾರ ದೇವ್ರಿಗೂ ಸಾಧ್ಯ ಇಲ್ಲ ಹೊಳೆ ತರಾಕ. ಓಕೆ, thank you. ಈಗ ವೇದಿಕೆಗೆ ಬರಮಾಡಿಕೊಳ್ಳೋಣ ನಮ್ಮ ತಂಡದ ಖ್ಯಾತ ಕಾಮಿಡಿ ಜೀ ಕನ್ನಡ ಕಲಾವಿದರು ನಮ್ಮ ಎಲ್ ಎಸ್ ಸರ್ ಅವರು ಮತ್ತು ಅದ್ಭುತವಾದ ವ್ಯಕ್ತಿ. ಒಂದ್ ಸ್ವಲ್ಪ ಅವ್ನ್ ಬರಾಕ್ ದಾರಿ ಬಿಡ್ರಿ ಅಣ್ಣ, ಒಂಚೂರು ಅಲ್ಲಿ ಸ್ವಲ್ಪ ಸೈಡ್ ಸರಿ. ಅಲ್ಲೇ ಬರ್ತಾ ಬುಲೆಟ್ ಗಾಡಿ ಮ್ಯಾಗ ಬರ್ತಾನ.
ಅಲ್ಲಿ ಬುಲೆಟ್ ಗಾಡಿ ನಿಂತೈತ್ರಿ, ದಯವಿಟ್ಟು ಹೋಗಿ ಬರಾಕ್ ಸ್ವಲ್ಪ ಹಿಂಗಾಸಿ ಬಾ ಅಂತ ಹೇಳ್ರಿ ಅವ್ರು.
ನಮ್ಮ ಚಿವಾರ್ ನೋಡಿಲ್ಲ, ಅಲ್ಲಿ ಬುಲೆಟ್ ಅಂದ್ರೆ ಹೊಸರು ಆತಾಗ ನೋಡ್ತಾರ.
ಹಾ ಹಾ.
ಹಾ, ಇದು ಹೆಂಗಂದ್ರ ಸರ, ಹೊಸದಾಗಿ ಗಂಡ ಲಗ್ನ ಆಗಿದ್ರಂತ್ರಿ,
ಓಕೆ. ಹಾ. ಹಾ ಹಾ.
ತಿರುಪತಿ ಹೊಂಟಿದ್ರಂತ.
ಹ್ಞೂ, ತೆಗೆದು ಬಿಡ, ಯಾಕೋ ತೆಗೆದು ಬಿಡೋದು.
ಅಣ್ಣ, ದಯವಿಟ್ಟು ಈ ಮೂಲ್ಯಾಗಿದ್ದಾರೆ ಶಾಂತಿ ಹೋಗಿರಿ ಅಣ್ಣ.
ಯಾಕೋ ಜೀರೋ ಇಟ್ಟು ಬಿಡು ಕಾಮಿಡಿ ಒಳಗೆ.
ಅಲ್ಲ, ಕೈ ಮುಗಿತೀನಿ ಅಂದಿವಪ್ಪ, ಇನ್ನೇನು ಕಾಲಿಗೆ ಬೀಳೋದು ಒಂದ ಉಳಿತೀನಿ. ಅಲ್ಲ, ಪೊಲೀಸರು ಅದಾರ, ಅವ್ರು ಬಂದ್ರೆ ನೀವು ಅಲ್ಲಿ ನಿಂದ್ರದಲ್ಲ, ನಾವ ಹೋಗ್ಬ್ಯಾಡ್ರಿ ಅಂತ ನಿಂದ್ರಿಸಿವಿ. ಯಾಕೆ ದೂರ ದೂರಿಂದ ಕಾರ್ಯಕ್ರಮ ನೋಡಕ್ ಬಂದಿರಿ ಅಣ್ಣ. ಇಲ್ಲಿ ಗದ್ಲ ಗಲಾಟೆ ಆದ್ರ ನಮ್ಮ ಸಾಹೇಬರು ಎಷ್ಟು ಶ್ರಮ ಪಟ್ಟು ನಮ್ಮ ರವಿ ಅಣ್ಣರು ನಮ್ಮ ಸಾಹೇಬ್ರು ಈ ಕಾರ್ಯಕ್ರಮ ನೆರವೇರ ಆಯೋಜನೆ ಮಾಡ್ಯಾರಂದ್ರ ಅದು ದೇವರಿಗೆ ಗೊತ್ತು, ಅವ್ರಿಗೆ ಗೊತ್ತು. ಇಲ್ಲಿ ದಾಂಧಲೆ ಆದ್ರ ನಾವ್ ಇಲ್ಲಿ ಗಲಾಟೆ ಮಾಡಿ ಜಗಳ ಆದ್ರ ಬರೋದು ಕಮಿಟಿ ಬರುತ್ತೆ ಸರ್. ದಯವಿಟ್ಟು ಅರ್ಥ ಮಾಡ್ಕೊರಿ, ಶಾಂತತೆವಾಗಿರ್ರಿ ಅಣ್ಣ ದಯವಿಟ್ಟು ಅಂತ ಹೇಳ್ತಾ ಎಲ್ಲಿಗೆ ಬಿಟ್ನಲ್ಲ ಸರ್?
ಏನೋ ಗಂಡ ಐತಿ ಮದುವೆ ಏನೋ.
ಮದುವೆ ಆಗಿದ್ರೆ ಅವತ್ತು ತಿರುಪತಿಗೆ ಹೊಂಟಿದ್ರು. ಎಲ್ಲರೂ ಗೋವಿಂದ ಗೋವಿಂದ ಅಂದ್ರ ಆ ಮದುಮಗಳು ಅವ್ರ ಅಂದಂಗ ಅಂತಿದ್ಲು. ಎಲ್ಲರೂ ಗೋವಿಂದ ಅಂದ್ರ ಆಕೆ ಅವ್ರ ಅಂದಂಗ ಅವ್ರ ಅಂದಂಗ ಅಂತಿದ್ಲು. ಅದಕ್ಕೆ ಮಗ್ಳು ಕೂತ ಅಲ್ಲವೇ ಎಲ್ಲರೂ ಭಕ್ತಿಲೆ ಗೋವಿಂದ ಅಂತಾರ, ನೀ ಯಾಕೆ ಅನ್ವಲ್ಲಿ ಅಂದ್ರ ನನ್ನ ಗಂಡನ ಹೆಸರು ಗೋವಿಂದ್ರಿ, ಒಂಟಕ್ಷರ ಹೋದ್ರೆ ಆಗತ್ತಲ್ಲ ಅಂತ. ಅದಕ್ಕ ಏ ಅಣ್ಣ ಸ್ವಲ್ಪ ಸೈಡ್ ಸರಿ ಬುಲೆಟ್ ಅದ ಮತ್ತ ಹೊಸರು ಅಲ್ಲೇ ನೋಡ್ತಾರ ನೋ.
ಹಾ ಹಾ, ಓಕೆ, ಆಯ್ತು.
ಇದುವರೆಗೂ ಹಾಡುಗಳನ್ನ ಕೇಳಿದ್ರಿ. ಇನ್ನೂ ಅದ್ಭುತವಾದಂತ ಡ್ಯಾನ್ಸು, ನಿಮ್ಮ ನೆಚ್ಚಿನ ಎಲ್ಲ ಜಾನಪದ ಗೀತೆಗಳು ಕೂಡ ತರ್ತಾರೆ ಅಂತ ಹೇಳ್ತಾ, ಅದರ ಮಧ್ಯೆ ಒಂದು 10 ನಿಮಿಷಗಳ ಕಾಲ ನಿಮ್ಮ ಹಾಸ್ಯ ಲೋಕಕ್ಕೆ ಕರ್ಕೊಂಡು ಹೋಗೋಣ ಅಂತ ಹೇಳ್ತಾ,
ಈ ನಮ್ಮ ಟ್ರೆಂಡಿಂಗ್ ಸ್ಟಾರ್ ಮ್ಯೂಸಿಕ್ Mylari ಅವರ ತಂಡಕ್ಕೆ
ಕೆಲವು ಹಾಗೆ ಜೀವನಕ್ಕೆ ಹಾಸ್ಯ ಕೂಡ ಅಷ್ಟೇ ಮುಖ್ಯ ಸ್ನೇಹಿತರೆ. ಅವನು ಬುಲೆಟ್ ಗಾಡಿ ರೆಡಿ ಆಗೈತಿ, ನಾವ್ ಒಬ್ಬ ಮಾತಾಡೋದು ಬೇಡ, ಅವನು ಕರ್ಸಿ ಬಿಡುನು. ಅವ ಸ್ವಲ್ಪ ಅಲ್ಲಿ ಬರಾಕ ದಾರಿ ಬಿಡ್ರಿ ಅಣ್ಣ, ಸೌಂಡ್ ಬಿಟ್ರ ಅಂತ ಅಂತ ಬರ್ತಾರ ಅವ್. ಬಿಡ ಸೌಂಡ್ ಒಟ್ಟ. ಎದಕ್ ಬಂದಿಲ್ಲ ಇಲ್ಲಿ?
ನಾ
ಯಾಕೋ ತೆಗೆದು ಬಿಡಲ್ಲ, ಜೀರೋ ಇಟ್ಟು ಬಿಡ ಯಾಕೋ ಒಟ್ಟ. ಇಲ್ಲಿ ಎದಕ್ ಬಂದಿಲ್ಲ?
ಕಾಮಿಡಿ ಮಾಡಕ್ ಬಂದ ಸರ್, ಕಾಮಿಡಿ.
ಮತ್ತೆ ಡ್ಯಾನ್ಸ್ ಯಾಕೆ ಮಾಡಕತ್ತಿ ಮಗನ?
ಫಸ್ಟ್ ಬಿಲ್ಡಪ್ ಅದು.
ಬಿಲ್ಡಪ್.
ಹಾ ರೀ.
ಸವಾಶ್, ಏನ್ ನಿನ್ ಹೆಸರು?
ಹೇಳ್ಬೇಕಾ?
ಹೇಳ.
Googly sir, googly.
ಏನ?
Googly, googly.
Googly?
ಹಾ.
ನೋಡಕ್ ಮಗ ಮುಂಗ್ಲಿ ಇದ್ದಾಗ ಗೂಗ್ಲಿ ಐತಿ. ಇದ್ಯಾತ ಹೆಸರು ಇದು?
ನಮ್ಮ I lover ton ಇದು.
ಆ ನಿಮ್ಮ I lover.
ಹಾ.
ಏನ್ ಕೆಲಸ ಮಾಡ್ತಿ?
ಶೇಂಗಾ ಹರಿತನ.
ಎಲ್ಲಿ?
ಈ ಕಡೆ ಹಿಂದೆ ಸುಡಗಾಡ್ದಾಗ.
ಏ, ಸುಡಗಾಡ್ದಾಗ ಯಾವಾರ ಶೇಂಗಾ ಬಿತ್ತಾನ ಆ ಮಗನ?
ಬೇಕಾದ್ರೆ ಬಾಲ ಶೆಟ್ಟಿಗೆ ತೋರಿಸ್ತಾನ.
ಅಲ್ಲ ಮಗಳ, ನಿನ್ ಹೆಸರು ಹೆಂಗಿರ್ಬೇಕಾರ ನಿಮ್ಮ ಅಪ್ಪನ ಹೆಸರು ಹೆಂಗೈತಿ ಮಗಳ?
ನಮ್ಮ ಅಪ್ಪನ ಹೆಸರ ಹರಿಬಾ.
ಹಾ. ಐ ಏನ ಮಗಳ?
ಹರಿಬಾ.
ಐ ಏನದ?
ಹರಿಬಾ. ಸರ, ನಮ್ಮ ಅಪ್ಪನ ಹೆಸರು ಹರಿಬಾಬು.
ಹರಿಬಾಬು.
ಹಾ, ಎಲ್ಲಾರ ಬಾಯ ಸಿಕ್ ಶಾರ್ಟ್ ಕಟ್ ಹರಿಬಾ.
ಅಲ್ಲ ಮಗಳ.
ಹರಿಬಾ.
ಐ ಹೋಲ ಬಿಡ ಮಗಳ, ಏನ್ ಕೆಲಸ ಮಾಡ್ತಿ?
ಕುರಿ ಕಾಯ್ತಲ್ ಸರ್.
ಕುರಿ ಕಾಯ್ತಿ?
ಹಾ ರೀ.
ಕುರಿಗೆ ಏನ್ ತಿನ್ನಿಸ್ತಿ?
ಕರಿ ಕುರಿ, ಬಿಳಿ ಕುರಿ.
ಯಾಡ?
ಎರಡದಾವ.
ಈ ಬಿಳಿ ಕುರಿಗೆ ಏನ್ ತಿನ್ನಿಸ್ತಿ?
ಹುಲ್ಲು.
ಮತ್ ಕರಿ ಕುರಿಗೆ?
ಅದಕ್ಕೂ ಹುಲ್ಲು.
ಈ ಕುರಿ ಎಲ್ಲಿ ಕಟ್ಟಿ ಹಾಕ್ತಿ?
ಕರಿ ಕುರಿ, ಬಿಳಿ ಕುರಿ.
ಬಿಳಿ ಕುರಿ ಎಲ್ಲಿ ಕಟ್ಟಿ ಹಾಕ್ತಿ?
ಮನೆ ಮುಂದ.
ಮತ್ ಕರಿ ಕುರಿ?
ಮನೆ ಮುಂದೆ ಗೊಟ್ಟಿಕ್ಕ.
ಏಯ್ ಮಗನ, ಬೆಳಗ್ಗೆ ಎದ್ದ ತಕ್ಷಣ ಪೇಪರ್ ಓದು ಕಲಿ ಮಗನ, ಜನರಲ್ ನಾಲೆಜ್ ಬರ್ತೈತೆ.
ಬೆಳಗ್ಗೆ ಎದ್ದು ಪೇಪರ್ ಓದಿದ್ರ ಜನರೇಟರ್ ಬರ್ತೈತೆ.
ಏ ಜನರೇಟರ್ ಅಲ್ಲ ಮಗನ, ಜನರಲ್ ನಾಲೆಜ್.
ಎಲ್ಲಿ ಸಿಗ್ತಾವ?
ಹೋಗಲ್ ಕಿರಾಣಿ ಅಂಗಡಿ ಸಿಗ್ತಾವ ಹೋಗ್.
10 ರೂಪಾಯಿ ತಗೊಂಡ ಬಾ ಹೋಗು.
ಏ ಎಲ್ಲಿ ಅವದಿಲ್ಲ ಜನರಲ್ ನಾಲೆಜ್ ಅಂದ್ರೆ ನೋಡಿ ತಿಳ್ಕೊಬೇಕು ಮಗನ. ನೋಡಿದೆ ಎಷ್ಟು ಅದ್ಭುತವಾದ ಕಾರ್ಯಕ್ರಮ ಮಾಡಕತ್ತಾರ, ಎಷ್ಟು ಜನಸಂಖ್ಯೆ ಬಂದೈತಿ ಮಗನ. ಪೇಪರ್ದಾಗ ಕೊಟ್ಟರು ಪೇಪರ್ ಓದ್ತಂತ ತಡಿ.
ಅಯ್ಯಯ್ಯೋ ಮಾಸ್ತರ, ಇಸ್ಕಿ ಮಾಕ ನಿಜಕ್ಕ.
ತಗೋ ಕಾಲಾರ ತಗೋ.
ನೀನು ಪೇಪರ್ ತಂದಿ?
ಹೌದು ಹೌದು.
ಎಲ್ಲಿ ಕಟ್ಟಿಂಗಡ ತಂದೆ, ಕಿರಾಣಿ ಅಂಗಡಿ ತಂದೆ?
ಪೇಪರ್ ಎಲ್ಲಿ ಸಿಗ್ತಾವ ಮಗನ?
ನಮ್ ಕಡೆ ಫಸ್ಟ್ ಸಿಗದು ಕಟ್ಟಿಂಗಡ ಸಿಗ್ತಾವ.
ಮಗನ.
ಸರ್, ಫಸ್ಟ್ ನಾವು ತನ.
ನಾ ಓದ್ತಂತ ತಡಿ.
ಮೊದಲ ಗುರು, ಆಮೇಲೆ ಶಿಷ್ಯ.
ಹಾ. ಉಲ್ಟಾ ಹುಟ್ಟಿ ಎಣ್ಣಿ.
ಮತ್ತ ಇದೊಂದ್ ಸಲ ಹಾಕೊಂಡ್ ಬಿಡು ಸರ್.
ಮೊದಲು ಗುರು ಆಮೇಲೆ ಶಿಷ್ಯ. ಹಂಗ್ಯಾಂಗ ಆಕೈತಿ? ನಾ ಓದ್ತಂತ ತಡಿ.
ಸರ್, ಫಸ್ಟ್ ನಾ.
ನಾ ಓದ್ತಂಗ.
ನಾ.
ನಾ ಓದ್ತಂತ ತಡಿ.
ನಾ.
ಆ ಚಡ್ಡಿ ಹರ್ಕೊಂಡಿಲ್ಲ ಮಗನ.
ಗಟ್ಟಿ ಐತದು. ನೀವು ಒಬ್ಬ ತಂದೇನ?
ಹೌದು ಬಿಡು. ಹೌದು.
ನಾನು ತಂದ್ರಪ್ಪ.
ನೀನು ತಂದೆ?
ಹಾ.
ಎಲ್ಲಿ ತಂದೆ?
ಇಲ್ಲೈತಿ.
ಎಲ್ಲಿ? ಹಾ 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 ಮಗನ, ಎಲ್ಲಿ ತುಳು ಮಾಡ್ಕೊಂಡ್ ಬಂದಿ ಯಾರಿಗ್ ಗೊತ್ತು.
ಹಾ, 5 ರೂಪಾಯಿ ತಂದನಪ್ಪ.
ಪೇಪರ್ ಯಾವುದು? ವಿಜಯವಾಣಿ.
ಉದಯವಾಣಿ.
ಇದೇನು ಕರ್ನಾಟಕ ರಾಜ್ಯ ಸರ್ಕಾರ.
ಬಣ್ಣ ಬಣ್ಣಗಳಲ್ಲಿ ಮಾರಾಟ.
ಹಿಂದಿಂದ ಹೋದ ಮಗನ.
ನಾ ಮುಂದಿದ್ದವ.
ಇದೇನು ನೀರಿಗಾಗಿ ಪರದಾಟ.
ಸಮುದ್ರದಲ್ಲಿ ಹೊಡೆದಾಟ.
ಲೇ ಮಗನ, ಹಿಂದಿಂದ ಓದು.
ನಾ ಮುಂದಿದ್ದವ.
ಇದೇನು ಭಾರತ ದೇಶದಲ್ಲಿ ಆ?
ಕರ್ನಾಟಕ ನಾಪತ್ಯ.
ಭಾರತ ದೇಶದ ಕರ್ನಾಟಕ ಹೆಂಗ್ ನಾಪತ್ತಾಕತ್ತ ಮಗನ?
ನಿನ್ ಗೊತ್ತಿಲ್ಲ?
ಆ?
ಮೊನ್ನೆ ಮುಗುಳು ಕೊಡ್ದಾಗ ಹೊಳಿ ಬಂದು ನೀರು ಮುಂದೆ ಸುದೀಪ್ ಹೇಳೋರ ಮನಿ ಮುನಿಗೊತ್ತ.
ಹಾ. ನೀ ಯಾವ ನೋಡಕ್ ಹೋಗಿದ್ದೆ?
ವಾಟ್ಸಪ್ ಬಿಟ್ಟಿದ್ದ.
ಅಲ್ಲ ಮಗನ, ಇದೇನು ಹನಿಗುಡಿ ಹಳ್ಳ.
ನಿಮ್ಮಪ್ಪ ಕಳ್ಳ.
ಲೇ ಮಗನ, ಹಿಂದಿದ್ದು ಓದು. ಇದೇನು ಅಮ್ಮನ ತೋಳಿನಲ್ಲಿ.
ಲಬಲ ಹಿಂದೆ ಗಿಟಾರಿಲಲ್ಲಿ.
ಇದೇನು ಗಜಮ ಎಂದರೆ?
ಏ ಮಾಸ್ತರ, ಇಸ್ಕಿ ಮಾಕ ಫೇಲ್ ಹೇ.
ಏನಾತು? ಹ?
ಏ ಮಾಸ್ತರ, ಇದ್ರಾಗ ಉತ್ತರ ಕೊಟ್ಟಾರ.
ಏನಾತು? ಏನ್ ಕೊಟ್ಟಾರ?
ಕೊಟ್ಟಾರ ಇದ್ರಾಗ.
ಏನ್ ಕೊಟ್ಟಾರ?
ಅದ್ರ ಕೊಟ್ಟಿಲ್ಲ.
ಇದ್ರಾಗ ಗಜಮ ಎಂದರೇನು?
ಇದ್ರಾಗ ಏನ್ ಕೊಟ್ಟಾರ ಗೊತ್ತಿಲ್ಲ?
ಏನ?
ಗಜಮ ಅಂದ್ರ ಗಜ ಗಜ ಮಾಡಿದ್ರೆ 500.
ಹ? ಏ, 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 ಮಗಳ, ಆ ಉತ್ತರ ಬೇರೆ ಐತ್ ನೋಡ ಆ ಮಗಳ. ಉತ್ತರ ನೋಡ ಮಗಳ, ಎರಡು ಆನೆಗಳ ನಡುವೆ ಯುದ್ಧ ನಡೆದಾಗ ಆಯ್ತು ಆ ಮಗಳ.
ಮತ್ತೆ ಮನುಷ್ಯರು ಕೊಡಿದ್ಮಲ್ಲ.
ಕಾರ್ಗಿಲ್ ಯುದ್ಧ. ಇದೇನು ನೇಣು ಬಿಗಿದು ಆತ್ಮಹತ್ಯೆ.
ಆ ಹಗ್ಗ ತಂದು ಕೊಟ್ಟವರಿಗೆ ತುಂಬಾ ತುಂಬಾ ಧನ್ಯವಾದಗಳು.
ಇದೇನು ಹುಡುಗಿಯರ ಬಗ್ಗೆ ಕೊಟ್ಟಾರಲ್ಲ, ಹುಡುಗಿಯರನ್ನು ಚುಡಾಯಿಸಿದವರಿಗೆ
ರಾಷ್ಟ್ರಪತಿ ಸನ್ಮಾನ.
ಅಲ್ಲ ಮಗಳ.
ಅಂತ ಬರೀ ಯಾವ ಪರವಾಗಿ ಅದಾವಿಲ್ಲ? ಅದಾವ.
ಅದ ಅದ.
ಚುಡಾವ್ ಚುಡಾವ್ ಇಸ್ಕಿ ಮಾಕ ಚುಡಾವ್.
ಹ್ಮ್.
ಕ್ಯಾ ಹೋನಿ ಕಾ ಚುಡಾವ್. ನಾ ಹಿಂದ ಅದನ್ನ ಸಪೋರ್ಟ್. ಚುಡಾಯಿಸ್ರಿ ಚುಡಾಯಿಸ್ರಿ. ಜಾತ್ರೆ ಯಾವ ಪರ್ವ ಬಂದಾವಿಲ್ಲ? ಹೋಗಿದ್ ಹೋಗ್ಯಾವ ಹೊಳ್ಳಿ ಬಂದಾವಿಲ್ಲ? ಪಾರವಾಳ ಇದ್ದವ್ರಿಗೆ ಒಂದು ಮಾತು ಹೇಳ್ತಾನು, ಚುಡಾಯಿಸ್ರಿ. ಹಿಂದ ಸಪೋರ್ಟ್ ಹೋತನು. ಬಡ್ಯಾಕ್ ಬಂದ್ರೆ ಹಿಂದದನು, ಮನೆ ಮಠ ಬಡ್ಯಾಕ್ ಬಂದ್ರೆ ಕಾಲ್ ಬಡ್ಡೆ ಹಾಸಿ ಬರವನ.
ಅಂತ ಮಗನ ಇದೆ ಹೇಳಿ. ಇದೇನು ಮಳೆಯಲ್ಲಿ ಬಿಸಿ ಬಿಸಿ ಬೋಂಡ.
ನಿಮ್ಮ ಅಜ್ಜಿ ಪಿಂಡ.
ಏ, ಏಡ ಮಗನ, ಪೇಪರ್ ಓದು ಸಾಕು. ಒಂದ್ ಎರಡು ಪ್ರಶ್ನೆ ಕೇಳ್ತಾರೆ, ಕರೆಕ್ಟಾಗಿ ಉತ್ತರ ಕೊಡ ಮಗನ.
ನನಗ್ ಪ್ರಶ್ನೆ?
ಹಾ.
ಕ್ಯಾಕೆ ಪುಸ್ತೆ ಪುಚ್.
ನಾ ಪೂಸ್ತು ಲಿಗೀಚ್. ಏನಿಲ್ಲ, ಸಿಂಪಲ್ ಪ್ರಶ್ನೆ. ಗಾದೆ ಮಾತಂದ್ರೆ ಏನು?
ಸರ್, ಗಾದೆ ಮಾತಂದ್ರ ಜಾತ್ರೆಯಾಗ ನಮ್ಮ ಅಂತಂದ್ರ ಪಾರಿವಾಳ ಬಂದಾವು.
ಹಾ. ಹೌದು.
ಮತ್ತ ನಮ್ಮ ಯಾವ ಪಾರಿವಾಳ ಬಂದಾವ?
ನಮ್ಮ ನೋಡಲಿ, ಆ ಒಂದು ಎರಡು ಅದಾವ ನೋಡ, ಒಂದ್ ಒಳಗೈತಿ.
ಎರಡು ಅದಾವನ?
ಹಾ.
ಸಾಕ.
ಹಾ.
ಎರಡ ವರ್ಷ ಆಗ್ತಾನ.
ಹಾ ಹಾ, ನೋಡಲಿ.
ಅವು ಲಗ್ತಾಳ ಲಸುವ, ಹೆಂಗ್ ಲಗ್ತಾಳ? ಲಗ್ತಾಳ. ಹಲ್ಲು ನೋಡ, ಹಲ್ಲು ಪೈಕಲ್ಲಿ ಕಲ್ಲಾಗ್ಯಾವ.
ಲಾ ಮಗನ, ನಿನ್ನೂರ ಏನ್ ಸುದ್ದದಾವ ಮಗನ?
ಲಿಫ್ಟ್ ಉಪ್ಪಷ್ಟಲ್ಲಿ ಉಪ್ಪಿದ್ಯಾ?
ಬಾ ತೋರಿಸ್ತೀನಿ ಉಪ್ಪು.
ನಿನ್ನ ನೋಡು, ಕೊರ್ಲಿ ಕಲ್ಲಾಗ್ಯಾವ.
ಹಾ. ಅಲ್ಲ ಮಗನ. ಹಾ.
ಹಾಡ್ತಿಲ್ಲ.
ಹಾಡ್ತಿ?
ಆಕಿಗೋಸ್ಕರ ಹಾಡಾಡ್ತಿಲ್ಲ.
ಲಕ್ಷ್ಮಿಗೋಸ್ಕರ ಹಾಡ.
ಏ, ಲಕ್ಷ್ಮಿಗೋಸ್ಕರ ಪಿದಾ ಆಗ್ಬೇಕಕ್ಕಿ.
ಹೂ, ಹಾಡಪ್ಪ.
ರೋಮಾಂಚನ.
ಬಾಯಿಲಿ ಹಾಡ್ತೀಯ? ಹಾ, ಹಾಡ ಹಾಡು.
ಆ, ಹಾಡ್ತೀನಿ.
ಹಾ, ಯಪ್ಪ ಬ್ಯಾಡಾಗಪ್ಪ.
ಎಲ್ಲಿ ಬಂಕ್ ಹೋಗ್ಬರ ತಂಡ ಬಂಕಿಲ್ಲ ಬಂದಾಗೈತಿ. ಒಮ್ಮೆ ಡೈರೆಕ್ಟ್ ಗಜಮಾನ.
ಬಾಂಕ್ ಗಿಂಕ್ ಏನೂ ಇಲ್ಲ, ಗಜಮಾನ. ಹಾಡ್ಲ? ಯಾಕೆ ಗಸ್ರ ಹಾಡಾಡ್ತಾರ?
ಹಾಡ್, ಹಾಡ್ಪ.
ಏ ಲಸಬಾವ.
ಹಾ, ಹಾಡ್.
ಈ ಕಡೆ ಚೂಡು, ಇಲ್ಲಾಂದ್ರೆ ಬೌಂಕ.
ಹಾ.
ಈ ಕಡೆ ಚೂಡು.
ಹಾ, ಹಾಡ್, ಹಾಡ್.
ಹಾಡ್ತಲ್ಲ?
ಹಾ.
ಕಾತಿ ಬಳ್ಳಿ ಚುಕ್ಕಿ ಹಂಗ, ಹಳದಾಗ ತೊಳೆದ ಬುದ್ಧಿಲಂಗ, ಏ ಲಕ್ಷ್ಮಿ. ಬಿಲಾಲ್ ಗಟ್ಟೆ ಹೇಳ್ತಾಲ, ಮನಸೈತಿ ಕಿಬಾಲ. ಏ, ಏ, ಸೈಡ್ ಸರಿ ಕಾಕ, ಸೈಡ್ ಸರಿ, ಸೈಡ್ ಸರಿ, ಸೈಡ್ ಸರಿ, ಸೈಡ್ ಸರಿ, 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 ಸೈಡ್ ಸರಿ.
ಏ, ಏ,
ಬೊಂಕ್, ಬೊಂಕ್.
ಮತ್ತವನ ಮಗಳ, ಅದೆಲ್ಲ ಬಿಡು, ಗಾದೆ ಮಾತಂದ್ರೆ ಇಲ್ಲಿ ಹೇಳ ಮಗಳ.
ಸರ್, ಗಾದೆ ಮಾತಂದ್ರ ಹೊಸ್ದಾಗ್ ಗಂಡ ಹೆಂಡ್ತಿ ಮದುವೆಗಿರ್ತಾರ.
ಹಾ. ಮತ್ತ ಮದ್ವಿ ಸೀಸನ್ ಗಂಡ ಹೆಂಡತಿ ಮದ್ವೆ ಆಗಿರ್ತಾರು.
ನಿಂದ ಆಗೈತನ?
ಯಾಕ ಮಾಡ್ಸಾವಿದ್ದೇನ?
ಎಟ್ರ ಮಾಡ್ಕೋತ ಹೆಂಗ?
ಅಲ್ಲ ಮಗಳ.
ಹೊಸ್ದಾಗ್ ಗಂಡ ಹೆಂಡ್ತಿ ಮದುವೆಗಿರ್ತಾರ.
ಗಂಡ ಹೆಂಡತಿ ಮದುವೆ ಆಗಿರ್ತಾರು.
ರೂಮ್ನಾಗ ಹೊಕ್ಕಾರ.
ರೂಮ್ನ್ಯಾಗ ಹೋಗ್ತಾರ.
ಚಿಲಕ ಹಾಕೋತಾರ.
ಚಿಲ್ಕ ಹಾಕೋತಾರ.
ಸಾವಕಾಶ ನಡ್ಕೊತ ಹೊಕ್ಕಾರ.
ಸಾವಕಾಶ ನಡ್ಕೋತ ಹೋಗಿ.
ಗಾದಿ ಮ್ಯಾಗ ಕುಂದಿರ್ತಾರ.
ಗಾದಿ ಮ್ಯಾಗ ಕುಂತ.
ಗಾದಿ ಮ್ಯಾಗ ಕುಂತ.
ಹಾ. ಏ, ನಿನಗೆ ಶಾಟಿ ಮೇಲೆ ಬರ್ತೈತಲ್ಲ?
ಹಂಗಲ್ಲದು.
ಹಾ?
ಪಿಲ್ ಹೇಳ್ಬೇಕದು.
ಫಿಲ್, ಫಿಲ್.
ಹಾ, ಗಾದಿ ಮ್ಯಾಗ ಕುಂದಿರ್ತಾರ.
ಗಾದಿ ಮ್ಯಾಗ ಕುಂತ.
ಗಾದಿ ಮ್ಯಾಗ ಕುಂತ.
ಹ್ಞೂ, ಮುಂದೆ. ಬಹುಶಃ ನೀನು ಕುದುರೆ ಜಡ್ಡು ಇರ್ಬೇಕಲ್ಲ ಮಗನ.
ಹಂಗಲ್ಲದು.
ಹಾ?
ಒಳಗಿಂದ ಹೇಳ್ಬೇಕದು.
ಫಿಲ್.
ಹಾ.
ಹಾ, ಹಾ, ಹಾ.
ಗಾದಿ ಮ್ಯಾಗ ಕುಂದಿರ್ತಾರ.
ಹಾ.
ಗಾದಿ ಮ್ಯಾಗ ಕುಂತ.
ಗಾದಿ ಮ್ಯಾಗ ಕುಂತ ಮುಂದೆ ಏನಾತ ಹೇಳ ಮಗನ?
ಗಜ, ಗಜ.
ಏಯ್, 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 ಏಯ್. ಏನ, ಏನ ಮಗನ?
ಗಾದಿ ಮ್ಯಾಗ ಕುಂತ ಮಾತಾಡಕ ಗಾದೆ ಮಂದತ್ತಾರ. ನೀ ಎಲ್ಲಿಗೆ ಹೋದಿ?
ಎಲ್ಲಿಲ್ಲಪ್ಪ, ಇಲ್ಲೇ ಹೋಗ್ಲಿ ಬಿಡ ಮಗನ, ಗುಣಾಕಾರ ಭಾಗಾಕಾರ ಸಂಧಿ ಬಗ್ಗೆ ಕೇಳಿದ್ರು.
ಯಾ ಬಾ ಬಡೆ ಸಾಬ.
ಸಂಧಿ ಅಂದ್ರೆ ಏನು ಹೇಳ ಮಗನ?
ಸರ್, ಸಂಧಿ ಅಂದ್ರೆ ಎರಡು ಗೋಡೆಗಳ ಮಧ್ಯೆ ಹಂದಿ, ಅದು ಸಂಧಿ ಅನ್ನೋರು.
ಹಾ. ಹಾ. ಮತ್ತು ನೀವ್ ಹೋದ್ರ?
ಮಂದಿ ಅನ್ನೋರು.
ಮತ್ತು ನಾವ್ ಹೋದ್ರ?
ಹಂದಿ ತಂದಿ ಅನ್ನೋರು.
ಅಲ್ಲ ಮಗನ, ಒಂದ್ ನಾಟಕ ಡೈಲಾಗ್ ಹೇಳ್ಕೊಡ್ತೀನಿ ಅಂದ್ರೆ ಮಾಡ್ತಿ?
ಹಾ, ಮಾಡ್ತೀನಿ ಸರ್.
ನಾಟಕದ ಹೆಸರು ಸತ್ಯವಾನ ಸಾವಿತ್ರಿ.
ಸತ್ತವನ ಶಿವರಾತ್ರಿ.
ಏ, ಬಾಯ್ ಐತಿ ಏನೈತಿ ಮಗನ, ಸತ್ಯವಾನ ಸಾವಿತ್ರಿ.
ಸತ್ತವನ ಶಿವರಾತ್ರಿ.
ಆ ತರ ಆ ನಾಟಕದ ನೀ ಹೆಣಪಾತ್ರ ಮಾಡ್ಬೇಕು.
ಹೆಣಪಾತ್ರ?
ಹಾ.
ಆಗುದಿಲ್ಲ.
ಯಾಕ?
ಗಂಡಸು.
ಏ, ಇವತ್ತೊಂದು ದಿವಸ ಹೆಣಪಾತ್ರ ಮಾಡ, ಏನಾಗೋದಿಲ್ಲ.
ಆಗುದಿಲ್ಲ.
ನೀ ಹೆಣಪಾತ್ರ ಕರೆಕ್ಟ್ ಆಗಿ ಮಾಡಿದ್ರೆ ಫಸ್ಟ್ ಕ್ಲಾಸ್ ಪಾಸ್ ಮಾಡ್ತೀನಿ.
ಓಕೆ.
ಆ?
ಹಾ.
ನೀನ ಸತ್ಯವಾನ ಸಾವಿತ್ರಿ.
ಹಾ.
ನಿನ್ ಗಂಡ ಸತ್ ಬಿದ್ದಾನ.
ನನ್ನ ಗಂಡ ಎಲ್ಲದನ?
ಏ, ಯಾರೋ ಹುಡುಗನ ಕಳ್ಸಿಲ್ಲ, ಸಣ್ಣ ಹುಡುಗನ. ಏ, ಬಾರ ಇಲ್ಲಿ. ಹಾ, ಬಾ, ಬಾ. ಏ, ಬಾರ. ಏನ್ ನಿನ್ನ ಹೆಸರು? ಕಲ್ಮೇಶ. ಇಲ್ಲಿ ಆಟ ಮಲ್ಕೋ ಬಾ. ಇಲ್ಲೇ ಮಲ್ಕೋ. ಹಾ, ಆಟ ಮಲ್ಕೋ. ಹಾ, ಸ್ಟ್ರೇಟ್ ಮಲ್ಕೋ. ಹಾ, ಶಬಾಷ್. ಕೈ ಎದಿ ಮ್ಯಾಗ ಇಟ್ಕೋ. ಹಾ, ಕಣ್ಣು ಮುಚ್ಚಿದ್ರ ಸತ್ತೀನಿ. ಇವ ನಿನ್ ಗಂಡ.
ಇವ ನನ್ನ ಗಂಡ?
ಹಾ.
ನನಗೆ ಊದದಲ್ಲ ಇವ.
ಹಂಗತ್ ಇಟ್ಕೊಳ್ಳಿ.
ಎಲ್ಲಿ ಇಟ್ಕೊಳ್ಳಿ?
ಏ, ತಿಳ್ಕೊ, ತಿಳ್ಕೊ.
ಏ, ಮಜ್ಜೂರು!
ಏನ?
ಏ, ಮಜ್ಜೂರು!
ಏನಾತು?
ಪ್ಯಾಂಟ್ ಉಬ್ಬಿತ್ ನೋಡಲ್ಲಿ.
ಲೇ, ಕಲ್ಮೇಶ್, ಕೈ ತೆಗಿಲಿ ಅಲ್ಲಿದ. ಟಿ ಶರ್ಟ್ ಜಗ್ ಮ್ಯಾಗ.
ಹಾ, ಟಿ ಶರ್ಟ್ ಕೆಳಗ್ ಜಗ್ಗು, ಪ್ಯಾಂಟ್ ಮ್ಯಾಲ ಜಗ್ಗ.
ಏ, ಹೋಲ್ ಬಿಡಲಿ, ಅಪರೂಪಕ್ಕೆ ಹೆಣ ಸಿಕ್ಕೈತಿ, ಒಂದು ಡೈಲಾಗ್ ಬರ್ತೈತಿ, ಲಕ್ಷ ಕೊಟ್ಟು ಕೇಳ ಮಗನ.
ಹಾ.
ಅಸಲತ್ರು ವಿಸ್ಲತ್ರ.
ಇಲ್ಲಿ ಒತ್ರು, ಇಲ್ಲಿ ಒತ್ರು.
ಏ, ಗಂಡ ಸತ್ತಾನ, ಒಂದ್ ಸ್ವಲ್ಪ ಕಣ್ಣ ನೀರ್ ಬರತ್ತಾವು. ಗಂಡ ಸತ್ತಾನ ಹೆಂಗ್ ಅಳ್ತಿ ತೋರ್ಸ್ ನೋಡುನು.
ಅವ್ವ ನಡೀತಾಳ ಹಂಗ್ ನೋಡು. ಇದೇನಾ?
ಓಟ್ನಿ ಇದು.
ಯಾರ್ದ?
ಲಸ್ಮ ಒಂದ.
ಓ, ಓ, ಹೋ, ಹೋ. ಇದೇನು?
ಕಣ್ಣೀರು.
ಓ, ದುಃಖ.
ಅಳು ಬರ್ಬೇಕಿಲ್ಲ.
ಹಾ ಹಾ ಹಾ, ಫೀಲ್ ಕೊಡು, ಫೀಲ್.
ಪೀಲ್ ಕೊಲ್ಲ.
ಒಳ್ಳೆ ಫೀಲ್, ಗಂಡ ಸತ್ತಾನ ಹೆಂಗ ಹೇಳ್ತಿ.
ಅನ್ನೇ ಪಿಲ್ಲ.
ಹಾ. ಏ ಏ, ಅಟ್ಟು ಬೇಡಪ್ಪ, ಇಟ್ಟ ಸಾಕು ಸಾಕು. ಮತ್ತೆ ಎಲ್ಲ ಎದ್ದು ವಾದ್ಗಿದಿತ್ತು. ಅಲ್ಲಿ ನೋಡು, ಹೆಂಗ್ ಹೇಳ್ತಿ ನೋಡು. ಏನ ಮೈಯಾಗ ಎಲ್ಲ ತುಂಬಾಕತ್ರ ಸವದತ್ತಿ ಎಲ್ಲ ಬಂದ ಮೈಯ. ನೀನ್ ನಗಬೇಡ ಗಪ್ಪ. ಅವ್ವ ಸೊಂಡಿ ನೋಡು ಸೊಂಡಿ. ಅಯ್ಯಪ್ಪ, ಚಿಕ್ಕ ಪರ್ಸಲಿಗೆ ಪೂಲ್ ಆಗಿದೆ. ಹೋದ ಆತ ಹೋಗ. ಲಕ್ಷ್ಮಿ ಆ ಮೈಕ ಮುಟ್ಟಾಗಿಲ್ಲ ಆಕಿ. ಓ ಓ ಓ ಓ ಓ, ಅವಾಜ್ ಮುಂದೆ ಬಿಡತ್ತೆ, ಹಿಂದೆ ಬಿಡತ್ತೆ.
ಏನಾತವಿ?
ಇಟ್ಟು ಜಲ್ದಿ ಅವೇನ ಮಾಡ್ಬಿಟ್ಟೆ ಎಲ್ಲರಿಗೆ.
ಅಲ್ಲ, ಏನ ಅಂದಿ?
ನನ್ನ ಗಂಡ,
ದುಃಖಲ್ಲೇ ಹೇಳ್ಬೇಕು, ಹೆಂಗ ಗಾಂಡ ಸತ್ತಾನ.
ನನ್ನ ಗಂಡ ಹೋದ.
ಯಾಕೆ ಚಿಂತೆ ಮಾಡ್ತೀನಿ ಅದಿಲ್ಲ.
ನೋಡಿ ಬಾ, ಬರಬ್ಬರಿ ಸ್ಕೆಚ್ ಹಾಕ್ಯಾನ ಅವು.
ನಾನು ತಗೊಂಡು ಏನ್ ಮಾಡ್ತೀನಿ?
ಅವ
ನಾನು ಗಂಡ ಸದನ. ನಾನು ತಗೊಂಡು ಏನ್ ಕೋಲಾಟ ಆಡವೇನು? ನಾನು ಗಂಡ ಸದನ. ಅಯ್ಯ ಲಕ್ಷ್ಮಿ.
ಏ, ಎಲ್ಲಿದಾನ ಅವ ಗಂಡ?
ಇಲ್ಲ ಇಲ್ಲ.
ಹಾ. ಏ ಕಲ್ಮೇಶ, ಏನಾರ ನೋಡಿ ಅಂಜಿ ಗಿಂಜಿ.
ನೀನು ನೋಡ ಅಂಜಬೇಡ. ನಿನ್ನ ಸಂಬಂಧ ನಾ ಗೋಕಾಕದಿಂದ ಎರಡು ಕರಿ ಗುಲಾಬ್ ಜಾಮ್ ತಂದನ. ನಿನಗೊಂದ್ ಹಾಕತ್ತಿ, ನನಗೊಂದ್ ಹಾಕತ್ತಿ. ಚುಪ್ಪ ಗಪ್ಪ ಬಾಯಿ ನೋಡ ಅಂಜತ್ತಾರಪ್ಪ. ಚಡ್ಡಿ ಕೆಳಗೆ ಜಾಕ್ತಾನ ತಡಿ. ಅಯ್ಯ, ಜಾತ್ರೆ ಮಾಡಲ್ಲ ಹೋದಲ್ಲ ನನ್ನ ಗಂಡ. ಇಲ್ಲ ನೀ ಹೋದ ಜಾತ್ರೆ ಮಾಡ್ಸವ್ರ ಯಾರ ನನ್ನ ಗಂಡ?
ಏ ಪಾಪ ಅವ್ರ ಅಲ್ಲೇ ಮನೆಗೆ ಶೀಸಿ ಹೇಳಿ. ಏ ಜೋರಾದ ಚಪ್ಪಾಳೆ ಕೊಡ್ರಪ್ಪ ನಮ್ಮ ಕಲ್ಮೇಶಿಗೆ. Thank you so much ಮಗಳ. ಫೋನ್ ಬತ್ತು, ಫೋನ್ ತೆಗಿ ಮಗಳ. ಫೋನ್ ತರಬೇಡ, ಫೋನ್ ತಂದೆ ಆ ಮಗಳ. ರಿಷಿ ಮಾಡಿ ಯಾರು ಹಚ್ಚಾರು ಮನಿ? ಏ ಬೂಟ್ ಹಾಕಿ ಬಿಚ್ಚತಿ.
ಬೂಟನು.
ಚಪ್ಪಲ್ ಯಾಕೆ ಬಿಡತ್ತಿಲ್ಲ?
ಸರ, ನಿಮ್ಮ ಕಾಲದಾಗ ಟಚ್ ಮಾಡೋ ರಿಶ್ ಹಾಕಿತ್ತು.
ಆ. ಓ.
ನಮ್ಮ ಕಾಲದಾಗ ಹಂಗಲ್ಲ.
ಓ.
ಯಾರ ಕಾಲ್ ಮಾಡ್ಬಿಡ್ದಾಗ ರಿಶ್ ಹಾಕವು.
ಓ, ಮಾತಾಡ್ ಮಾತಾಡ್, ಯಾರು ಹಚ್ಚಾರು?
ಮಮ್ಮಿ.
ನಿಮ್ಮವ್ವ. ಹಾ, ಮಾತಾಡ್ ಮಾತಾಡ್.
Hello mummy.
ಹಾ.
Hello daddy.
ಹಾ, ಸರಿಯಾಗಿ ಕನ್ನಡ ಮಾತಾಡಕ್ ಬರಂಗಿಲ್ಲ ಮಗ, ಇಂಗ್ಲೀಷ್ ಮಮ್ಮಿ ಡ್ಯಾಡಿ ಆತ ಮಗನ. ಹಚ್ಚ ಕನ್ನಡ ಮಾತಾಡೋದ್ ಕಲಿ. ಯವ್ವ ತಾಯಿ.
ಚಿಲ್ಲರ್ ಇಲ್ಲಿ ಮುಂದಾಗ.
Hello mummy, what?
Hmm.
I can't believe. क्या?
ಹ್ಮ್.
आई अरे इसके माँ का मालूम चले तो आता नहीं पता नहीं।
ಹ್ಮ್.
आई हाँ हाँ, वहाँ जर्मन बुट्टी में काट रख, हाँ जर्मन बुट्टी में काट रखो, डब मार डब मार तू डब पड़ेगी देखे रख।
ನೋಡಿ, ಮತ್ತೆ ಯಾಕೆ ಬಿಡತ್ತಿಲ್ಲ ಅಂದ್ರೆ?
ಸರ ಕಟ್.
ಓಹೋ.
ಏ ಮಾಯ ಮಾಡ್ತಾಳ ಕಟ್. ಏ ಭಾರಿ ಸಿಹಿ ಸುದ್ದಿ.
ಸಿಹಿ ಸುದ್ದಿ ಏನ್ ಅಂತ ಸಿಹಿ ಸುದ್ದಿ?
ಲಕ್ಷ್ಮಣ ಸಿಹಿ ಸುದ್ದಿ.
ಏ.
ಸಿಹಿ ಸುದ್ದಿ ಸರ್, ಸಿಹಿ ಸುದ್ದಿ.
ಅಲ್ಲ ಏ ಲಕ್ಷ್ಮಿ, ನೀನು ಹಂಗ ಕಣ್ಣು ಬಿಟ್ಟ ನೋಡತ್ತಿಲ್ಲ, ಒಳ ಚಡ್ಡಿ ಹಾಕಿಲ್ಲ ಅವ.
ಸರ್ ಸಿಹಿ ಸುದ್ದಿ.
ಏನ್ ಅಂತ?
ಏ, ಕೇಳ ಹೇಳ್ತಮ್ಮ.
ಇವಾಗ?
ಏ ಕೇಳ ಹೇಳ್ತಮ್ಮ.
ಆ, ಹೇಳಪ್ಪ, ಹೇಳ.
ಏ, ಭಾರಿ ಸಿಹಿ ಸುದ್ದಿ.
ಹೇಳು, ಹೇಳು. ಏನೇನು ಕುಸ್ತಿ ಆಡವಲ್ಲ ಮಗನ? ಏನ್ ಏಯ್? ಮಗನ ಏನ್ ಕುಸ್ತಿ ಆಡವಲ್ಲ?
ಇವತ್ತು ನಮ್ಮ ಕೋಳಿ ತತ್ತಿ ಹಾಕೈತಿ.
ಆ ನಿಮ್ಮ ಮನ್ಯಾಗ ಕೋಳಿ ತತ್ತಿ ಹಾಕೈತಿ?
ಹ್ಞೂ ರೀ.
ಎಂತ ಫ್ಯಾಮಿಲಿ ಇಲ್ಲ ನಿಮ್ಮದು?
ತತ್ತಿಡಿ ಫ್ಯಾಮಿಲಿ.
ಇವತ್ತು ನಿಮ್ಮ ಮನೆ ಊಟಕ್ಕೆ ಬರ್ತೀನಿ, ಏನ್ ಮಾಡಿಸ್ತೀರಿ?
ನಮ್ಮ ಮನೆ ಊಟ ಬರ್ತೀರ?
ಹಾ.
ನಮಗೂ ಖುಷಿ.
ಏನ?
ಮಾಸ್ತರ್ ನಮ್ಮ ಮನೆಗೆ ಊಟಕ್ಕೆ ಬರ್ತಾರ ನನ್ನ.
ಹಾ.
ನಾವು ಏನ್ರ ಪೇಷಂಟ್ ಮಾಡಿಸ್ಬೇಕು.
ಏನ್ ಮಾಡಿಸ್ತಿ?
ನಮ್ಮ ಮನೆ ಊಟಕ್ಕೆ ಬಂದ್ರ ಚಿಕನ್, ಮಟನ್, ಚಿಕನ್ ಬಿರಿಯಾನಿ, ಕಾಜು ಕುರ್ಮಾ, ಇಡ್ಲಿ, ದಾಸಿ, ವಡಾ, ತೂತ್ ವಡಾ, ಬಗಲ್ ವಡಾ.
ಹಾ. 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 ಹಾ, ಹಾ. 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 ಲೇ ಮಗನ, ತೂ ತೋಡಕ್ಕೆ ನೀನ್ ಇದ್ಯಾವ್ದ ಬಗಲೋಡ?
ಬಗಲ್ ವಡಾ ಗೊತ್ತಿಲ್ಲ?
ಹಾ.
ರೀಲ್ಸ್ ಇಟ್ಟಕ್ಕ ವಿಡಿಯೋ ಮಾಡ್ತಾನೆ ಗೊತ್ತಲ್ಲ?
ಹಾ.
ಹೆಂಗ ಬಡಿತಾನೆ ಹಿಂಗ ಬಡಿದೈತೆ ಹಾಕತೈತಿ.
ಯಪ್ಪ, ನೀನ ಸ್ಪೆಷಲ್ ಮಾಡ್ಕೊತಿಲ್ಲ ಅವ್ರು.
ಸರ್ ಇಲ್ಲ ಪ್ರಶ್ನೆ.
ಏನ?
ನಾ ಮಾಡ್ದ ನೀ ಮಾಡ್ತಾರ.
ಏನ್ ಮಾಡ್ಬೇಕು ಹೇಳ.
ನಿಮ್ದು ಹೆಗಸ್ರಿ.
ಹಾ.
ಕಾಲು.
ಹಾ.
ಸರ್ ದೊಡ್ಡವ್ರದ್ರಿ.
ಹೌದು.
ತಿಳಿದವ್ರದ್ರಿ.
ಹೌದು.
ನಾವೆಲ್ಲ ತಪ್ಪಾಡ್ರಿ ಬುದ್ಧಿ ಮಾತು ಹೇಳೋರದ್ರಿ.
ಹೌದು.
ನಾಚಿಕೆ ಬಿಟ್ಟವ್ರದ್ರಿ.
ಹೌದು. ಐ, ಏನ್ ಮಾಡ್ಬೇಕು ಹೇಳ ಮಗನ.
ಬರ್ರಿ ಸರ್.
ಎಲ್ಲಿ?
ಇಲ್ಲಿ.
ಎಲ್ಲ ಒಣಕಿ ಒಬ್ಬ ಕಿಂಡಿ ಹತ್ತದ ಹಾಕ್ಲಿಲ್ಲ ಅಲ್ಲಿ?
ಚೌದಕ ಮಾಡ್ತಾರ ಸರ್, ಚೌದಕ ಮಾಲ.
ಅಲ್ಲೇ ಮೈಲಾರಿಗೆ ತೋರಿಸ್ನಿ. ಓಕೆ, ಒಂದ್ಸರಿ ಜೋರಾದ ಚಪ್ಪಾಳೆ ಸ್ನೇಹಿತರೆ, ನಮ್ಮ ಹರ್ಷ ಕಲಾವಿದರಿಗೆ. ಮತ್ತೆ ನಿಮ್ಮ ತದನಂತರ ಮತ್ತೆ ನಗಿಸ್ತೀವಿ ಅಂತ ಹೇಳ್ತಾ ಕಾರ್ಯಕ್ರಮನ ಮುಂದುವರ್ಸು.